Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಿನ್ನೆ ಪಾರ್ಟ್ ಒನ್ ಹಾಕಿದ್ದೆ, ಅಂದರೆ ಧಾರೆ ಫೋಟೋಸು. ಇವತ್ತು ರಿಸೆಪ್ಷನ್ ಫೋಟೋಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬನ್ನಿ. ಓಕೆ ಫ್ರೆಂಡ್ಸ್, ಇದು ರಿಸೆಪ್ಷನ್ ಫೋಟೋಸು. ಇದು ರಿಸೆಪ್ಷನ್ ಫೋಟೋ ಆಲ್ಬಮಿನ ಕವರ್ ಪೇಜ್ ಇದು. ಆ್ಯಕ್ಚುಲಿ ಫೋ ಈ ರಿಸೆಪ್ಷನ್ ಟೈಮಲ್ಲಿ ನಾನು ಜಾಸ್ತಿ ನಗಡೇ ಇಲ್ಲ. ನನ್ನ ಹಸ್ಬೆಂಡ್ ಕೂಡ ಅಲ್ಲೇ ಜೊತೆಯಲ್ಲೇ ಪಕ್ಕದಲ್ಲೇ ನಿಂತ್ಕೊಂಡು ಬೈತಾಯಿದ್ರು, ನಗ್ತಾನೇ ಇಲ್ಲಲ್ಲಮ್ಮ ನೀನು ಅಂತ. ಹಾಗೇ ಅಂದರೆ ನಮ್ಮ ಮದುವೆಗೆ ತುಂಬ ಜನ ಬಂದಿದ್ದರು. ಸೊ ಹಂಗಾಗಿ ಇದ್ರ ರಿಸೆಪ್ಷನ್ ಫೋಟೋದಲ್ಲೂ ಕೂಡ ರ ಮುಹೂರ್ತದ್ದೇ ಸ್ವಲ್ಪ ಅಟ್ಯಾಚ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಇವರು ನಮ್ಮ ಚಿಕ್ಕಮ್ಮ, ನಮ್ಮ ಶಿವರತ್ನ ಆಂಟಿ, ಇವರವರ ದೊಡ್ಡ ಮಗಳು. ಹಾಗೆ ಇವನು ನನ್ನ ಅಣ್ಣ ಜಗ್ಗ ಅಂತೇಳಿ ಇಲ್ಲೇ ಇರೋದು, ಜಗದೀಶು. ಇವ್ರನ್ನೆಲ್ಲ ನೋಡಿದ್ದೀರಾ ಅನ್ಕೋತೀನಿ. ಇವನು ಅಣ್ಣ, ಇವರಿಬ್ಬರು ತಮ್ಮದಿರು. ಇವನು ಗೊತ್ತು, ಇವನು ಗೊತ್ತಿರ್ಬೋದು, ಇವನು ಗೊತ್ತಿರ್ಬೋದು, ಪ್ರೀವಿಯಸ್ ವೀಡಿಯೋಗಳಲ್ಲಿ ನೋಡಿರ್ತೀರಾ. ಓಕೆ, ನೋಡಿ, ಇನ್ನು ಇವರು ನನ್ನ ಹಸ್ಬೆಂಡ್ ಮನೆ ಹತ್ರ ಇದ್ದಾರೆ. ಇವರು ನಮ್ಮ ಅಮ್ಮನ ಮನೆ ಹತ್ರ ಇದ್ದಾರೆ. ಆಂಟಿ ಗೊತ್ತಿರೋರೆ, ನೈಬರು. ಇವರು ನಮಗೆ ಗೊತ್ತಿರೋರು. ಇವರು ಹಸ್ಬೆಂಡ್ ಆ್ಯಂಡ್ ವೈಫ್. ಇವರಿಬ್ಬರು ನಮ್ಮ ಮನೆ ಹತ್ರ, ನಮ್ಮಮ್ಮನ ಮನೆ ಹತ್ರ ಇದ್ದಾರೆ. ಇವರು ನಮ್ಮ ಅಕ್ಕನ ಬೆಸ್ಟ್ ಫ್ರೆಂಡು, ನನಗೂ ಕೂಡ ಫ್ರೆಂಡ್ ಆಗಿದ್ದರು. ಇವರು ಹಸ್ಬೆಂಡ್ ಆ್ಯಂಡ್ ವೈಫು. ಇವರು ಹೇಮಾ ಅಂತ, ಇವರು ಅವ್ರ ಹಸ್ಬೆಂಡು. ಇವರು ಇಲ್ಲೇ ನರಸೀಪುರದಲ್ಲಿದ್ದಾರೆ. ನನ್ನ ಹಸ್ಬೆಂಡ್ ಕಡೆ ರಿಲೇಷನ್ ಇವರು. ಇವರು ಇವರು ಅಷ್ಟೇ ನನ್ನ ಹಸ್ಬೆಂಡ್ ಕಡೆ ರಿಲೇಷನ್ನೇ. ಅಂದರೆ ನಮ್ಮ ಹಸ್ಬೆಂಡವರ ಚಿಕ್ಕಮ್ಮನ ಅಣ್ಣನ ಹೆಂಡ್ತಿ ಇವರು. ಮದುವೆಲಿ ಎಲ್ಲರೂ ಅವ್ರವ್ರ ಕೆಲಸದಲ್ಲೇ ಬ್ಯುಸಿಯಾಗಿರೋದ್ರಿಂದ ಫ್ಯಾಮಿಲಿ ಫೋಟೋ ನೀಟಾಗಿ ತೆಗೆಸ್ಕೊಳ್ಳೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಯಾರು ಸಿಕ್ತರು ಅವ್ರವ್ರನ್ನ ಕರೆಸಿ ಕೂರಿಸಿ ತೆಗೆಸ್ಕೊತಿದ್ವಿ. ಇವರು ಅವ್ವ ಅಂತ. ನಾನು ಜಾಸ್ತಿ ಇವ್ರ ಮನೇಲೇ ಬೆಳೆದಿದ್ದು. ಇವರು ನಮ್ಮನೆ, ನಮ್ಮ ಅಮ್ಮರ ಮನೆ ಎದುರುಗಡೆ ಮನೇಲೇ ಇರೋದು. ಬಟ್ ಅವರು ಈಗಿಲ್ಲ, ತೀರೋಗಿದ್ದಾರೆ. ತುಂಬ ಅಂದರೆ ನಾನು ಸಣ್ಣವಳಿದ್ದಾಗಿಂದ ತುಂಬ ವರ್ಷ ಇವ್ರ ಮನೇಲೇ ಬೆಳೆದಿದ್ದು, ಅವ್ವ ಅವ್ವ ಅಂತ ಹೇಳ್ಕೊಂಡು. ಹಾಗೆ ಅವ್ರ ಪಕ್ಕದಲ್ಲಿ ಧಾರೆ ಮಾಡ್ತಾ ಇರೋದು ನಮ್ಮ ದೊಡ್ಡಪ್ಪ ಅಂತೇಳಿ, ಹನುಮಂತಪ್ಪ ಊರಲ್ಲಿದ್ದಾರೆ. ಇವರೆಲ್ಲ ನನ್ನ ನೈಬರ್ಸೇನೆ.
ಇವರು ಒಬ್ಬರು ಅಕ್ಕ, ನಮ್ಮ ಯಜಮಾನ್ರ ಕಡೆ ಸಂಬಂಧ. ಇವರು ಎಲ್ಲ ನಮ್ಮ ನೈಬರು, ನಮ್ಮ ಅಮ್ಮರ ಮನೆ ಹತ್ರ ಇದ್ದು ಇದ್ದಾರೆ.
ಫೋಟೋಸ್ ಕೆಲವೊಂದೆಲ್ಲ ತೆಗ್ದಿದ್ದಾರೆ, ತೆಗ್ದಿರೋದನ್ನೇ ತೆಗ್ದಿದ್ದಾರೆ ಫ್ರೆಂಡ್ಸ್. ಈ ಫೋಟೋಗ್ರಾಫರು ಬೇರೆ ಹೇಳ್ಬೇಕಿತ್ತು ನಾವು.
ತುಂಬ ಜನ ಬಂದಿದ್ದರು ಗೈಸ್ ನನ್ನ ಮದುವೆಲಂತೂ.
ಇನ್ನೂ ಕೂಡ ಲ್ಯಾಮಿನೇಷನ್ ಫೋಟೋನೇ ಕೊಟ್ಟಿಲ್ಲ ಅಯ್ಯಪ್ಪ.
ಇವರು ನಮ್ಮ ನಾದಿನಿ ಇದ್ದಾರಲ್ಲ, ಅವ್ರಿಗೆ ಇವ್ರ ನಾದಿನಿ ಅಂದರೆ ನಮ್ಮ ಅಂದರೆ ಅವರ ಯಜಮಾನ್ರ ತಂಗಿ ಇವರು. ಇವರು ನಮ್ಮ ಫ್ರೆಂಡ್ ಅವ್ರ ಅಮ್ಮ ಅಲ್ಲೇ ಇದ್ದಾರೆ, ನಮ್ಮ ಅಮ್ಮರ ಮನೆ ಹತ್ರನೇ ಇದ್ದಾರೆ, ಹಿಂದೆಗಡೆ ರೋಡಲ್ಲಿ. ಅವ್ರು ನಮ್ಮ ನಾದಿನಿ ನಮ್ಮ ನಾದಿನಿ ಗಂಡ ಇಲ್ಲಿದ್ದಾರೆ ನೋಡಿ, ಇಲ್ಲಿದ್ದಾರೆ ನೋಡಿ ನಮ್ಮ ಅಕ್ಕ, ನಮ್ಮ ಅಕ್ಕ ಭಾವ ಭಾವ ಬಂದಿದ್ದಾರೆ ನೋಡಿ, ಇಲ್ಲಿದ್ದಾರೆ ನೋಡಿ ನನ್ನ ಅಕ್ಕ, ನನ್ನ ಅಕ್ಕ ಭಾವ. ಇವರು ಅಷ್ಟೇ ನನ್ನ ಫ್ರೆಂಡು, ಅವರ ಅವ್ರ ಹಸ್ಬೆಂಡ್ ಇವರು ಕಾಲೇಜ್ ಟೈಮ್ ಫ್ರೆಂಡು. ಇವರು ನಮ್ಮ ಫ್ಯಾಮಿಲಿಗೆ ತುಂಬ ಬೇಕಾದವರು ಇವರು, ಲೋಕಣ್ಣ ಅಂತೇಳಿ ಅಲ್ಲೇ ನಮ್ಮ ಅಮ್ಮರ ಮನೆ ಹತ್ರ ಇದ್ದಾರೆ. ಇವರು ನಮ್ಮ ದೊಡ್ಡಪ್ಪ, ಅಂದರೆ ನಮ್ಮ ಅಪ್ಪಾಜಿಯವರ ಅಣ್ಣ. ಇವರು ನಮ್ಮ ಫ್ಯಾಮಿಲಿಗೆ ತುಂಬ ಆತ್ಮೀಯರು ಇವರು. ಇವ್ರ ಅಪ್ಪಾಜಿ ನಮ್ಮ ಅಪ್ಪನ ಕ್ಲೋಸ್ ಫ್ರೆಂಡು, ಅವರು ತೀರೋದ್ರು. ಸೊ ಅದಾದಮೇಲೆ ಇವರು ಆತ್ಮೀಯರಾಗಿದ್ದಾರೆ ಈಗ ನಮ್ಮ ಫ್ಯಾಮಿಲಿ ಫ್ರೆಂಡು, ಕ್ಲೋಸ್ ಫ್ರೆಂಡ್. ಇಲ್ಲಿ ತೋರಿಸಿದ್ನಲ್ಲ ನಮ್ಮ ದೊಡ್ಡಪ್ಪ ಅಂತೇಳಿ, ಅಲ್ಲಿದ್ದಾರೆ ನೋಡಿ ಅವರು, ಹಸ್ಬೆಂಡ್ ಆ್ಯಂಡ್ ವೈಫ್ ಇಲ್ಲಿದ್ದಾರೆ ಇದು ಈ ಫೋಟೋದಲ್ಲಿ. ಏನು ನಮ್ಮ ನಾದಿನಿಯವರ ಅತ್ತೆ ಮಾವ ಇವರಿಬ್ಬರು. ಇವರು ನಮ್ಮ ರಿಲೇಷನ್ನೇ. ಇವ್ರ ಹೆಸರು ಮೋಸ್ಟ್ಲಿ ಸಾವಿತ್ರಮ್ಮ ಅಂತೇಳಿ, ಇವರು ನಮ್ಮ ರಿಲೇಷನ್ನು ಸಾವಿತ್ರಮ್ಮ ಅಂತೇಳಿ ಇವ್ರ ಹೆಸರು. ಅಲ್ಲೇ ನಮ್ಮ ಪಕ್ಕದ ಮನೇಲೇ ಇದ್ದಿದ್ದು, ಈಗ ಅಲ್ಲೇ ಆ ಕಡೆ ಬೇರೆ ಮನೆ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇವ್ರ ಪಕ್ಕದ ಮನೇಲೆ ರಾಮಣ್ಣ ಅಂತೇಳಿ ನೆನ್ನೆ ಹಾಕಿದ್ದು ಆಲ್ಬಂಬಲ್ಲಿ ತೋರಿಸಿದೆ ನೋಡಿ, ರಾಮಣ್ಣ ಅಂಕಲ್ ಅಂತ. ನಾನು ವ್ಯಾನ್ ಹತ್ಬೇಕಾರೆ ಅವರು ಇವ್ರ ಹಸ್ಬೆಂಡು.
ಇದರಲ್ಲಿ ಫೇಸ್ ಯಾಕೋ ಸ್ವಲ್ಪ ಅಳ್ತಾ ಇರೋ ಥರ ಫೀಲಿಂಗ್ ಆಗಿ ಕಾಣ್ತಾ ಇದೆ.
ಚೆನ್ನಾಗಿ ಬಂದಿದೆ, ಬಟ್ ನಂದೇ ಸ್ಮೈಲ್ ಇಲ್ಲ.
ನನ್ನ ಫೋಟೋಗಳು ನೋಡಿದ್ರೆ ನನಗೆ ನಗು ಬರ್ತಾ ಇದೆ.
ಇವರು ಲಕ್ಷ್ಮಮ್ಮ ಅಂತೇಳಿ ನಿನ್ನೆ ಆಲ್ಬಂಬಲ್ಲಿ ತೋರಿಸಿದ್ದು ನೋಡಿ, ಅವ್ರ ಹಸ್ಬೆಂಡು ಇಲ್ಲಿ ಕಾಣ್ತಿದ್ದಾರೆ ನೋಡಿ. ಚಿಕ್ಕನಾದಿ ಅವರ ಹಸ್ಬೆಂಡು. ಅವಾಗಿನ್ನೂ ಮದುವೆ ಆಗಿರಲಿಲ್ಲ, ಸೆಟ್ಲಾಗಿತ್ತು ಸೆಟ್ ಆಗಿತ್ತು ಮದುವೆ. ನನ್ನ ಫ್ರೆಂಡ್ಸು ಇವರು, ನನ್ನ ಹಸ್ಬೆಂಡ್ ಫ್ರೆಂಡ್ಸು.
ಇವರು ಇವ್ರ ಅತ್ತೆ, ಇವಳು ನನ್ನ ತಂಗಿ ಅಶ್ವಿನಿ ಅಂತ, ಇವ್ರ ಅತ್ತೆ ಇವರು. ನನ್ನ ಅಶ್ವಿನಿ, ನನ್ನ ತಂಗಿನ ಇಲ್ಲೇ ರತ್ನಾಪುರಕ್ಕೆ ಕೊಟ್ಟಿರೋದು. ಅವ್ರ ಅತ್ತೆ ಅಲ್ಲೇ ರತ್ನಾಪುರದವರು. ಇವ್ರು ನೋಡಿ, ಇವರು ನಮ್ಮ ಪಕ್ಕದ ಮನೇಲೇ ಇರೋದು. ಪಾಪ ಈಗ ಕೊರೋನಾದಿಂದ ತೀರ್ಕೊಂಬಿಟ್ರು ವೆಂಕಟಲಕ್ಷ್ಮಮ್ಮ ಅಂತ. ಈ ಅಮ್ಮ ಪಾಪ ಭಾರಿ ಆಸೆ ಮಾಡ್ತಿದ್ರು ನಮ್ಮನ್ನ. ಸೊ ತೀರೋದ್ರು. ಇವರು ನಮ್ಮ ಪಕ್ಕದ ಮನೆಯವರೇ. ಆ ಕಡೆ ಮೇಲೆ ಇವರು ಒಬ್ಬರು ಕೂಡ ನಮ್ಮ ಪಕ್ಕದ ಮನೆಯವರೇ, ಆಂಟಿರು. ನಮ್ಮ ನೈಬರ್ಸು, ನಮ್ಮ ಅಮ್ಮನ ಮನೆ ಹತ್ರ ಇದ್ದಿರೋ ನೈಬರ್ಸು ಇವರು ಅಷ್ಟೇ. ಇವರು ನನ್ನ ಹಸ್ಬೆಂಡ್ ಫ್ರೆಂಡ್, ಇವರು ವಿಶ್ವಣ್ಣ ಅಂತ, ಲಕ್ಷ್ಮೀಪುರದಲ್ಲಿದ್ದಾರೆ ಇವರು. ಅರುಂಧತಿ ನಕ್ಷತ್ರ ತೋರಿಸ್ತವ್ರೆ, ಬಟ್ ನಮಗೇನು ಕಾಣಿಸಿಲ್ಲ. ಆದರೂ ಕಾಣಿಸು ಅಂತ ಮಾತ್ರ ಹೇಳ್ಬೇಕಷ್ಟೇ, ನಮಗೇನು ಕಾಣಿಸಿಲ್ಲ. ಆವಾಗಿಂದನೇ ಸ್ಟಾರ್ಟು ಸುಳ್ಳು. ನನ್ನ ಗಂಡ ಸುಳ್ಳು ಹೇಳಿದ್ರು ನಾನು ನಂಬಬೇಕು ಅನ್ನೋದು. <laughs> ಸಿಕ್ಕಾಪಟ್ಟೆ ಬಿಸಿಲಿತ್ತು. ಅರುಂಧತಿ ನಕ್ಷತ್ರದ ಪೂಜೆ ಮಾಡಿಸ್ತಾ ಇದ್ರು. ಇದು ಇದು ಮದುವೆ ಎಲ್ಲ ಆದಮೇಲೆ ಈ ಥರ ಪೂಜೆ ಮಾಡಿಸ್ತಾರೆ ನಮ್ಮ ಕಡೆ. ತಾಳಿ ಕಟ್ಟಿದ್ದೆಲ್ಲ ಆದಮೇಲೆ, ದಾರೆ ಎಲ್ಲ ಆದಮೇಲೆ ಈ ರೀತಿ ಪೂಜೆ ಮಾಡಿಸ್ತಾರೆ. ಕೊನೆಗೆ ಆರತಿ ಮಾಡ್ತಿದ್ದಾರೆ ನೋಡಿ. ಇದು ನನ್ನ ಅಕ್ಕ ಇದ್ದಾರೆ, ನನ್ನ ಅಜ್ಜಿ, ನನ್ನ ಮಗ ಇದ್ದ, ಹೆಂಗೋ ಹಿಂಗೆ ಹಿಡ್ಕೊಂಡು ಸಪೋರ್ಟ್ ಕೊಡ್ತಿದ್ದ. ಅವನು ನಮ್ಮ ಅಮ್ಮರ ಮನೆಗೆ ಹೋಗಿದ್ದಾನೆ. ಸೊ ಹಂಗಾಗಿ ಎಷ್ಟಾಗುತ್ತೋ ಅಷ್ಟೇ ಆ ರೀತಿ ತೋರಿಸ್ತಾ ಇದ್ದೀನಿ. ಆರತಿ ಮಾಡ್ತಿದ್ದಾರೆ ಇಲ್ಲಿ. ನೆಕ್ಸ್ಟ್ ಹೀಗೆ ಸ್ವಲ್ಪ ರಿಸೆಪ್ಷನ್ ಈಗ. ಆ್ಯಕ್ಚುಲಿ ನನಗೆ ಈ ಥರ ಕೂದಲು ನನಗೆ ಅವಾಗ ಏನೂ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಅವ್ರು ಹಾಕಿದ್ರು ನಾನು ಹಾಕಿಸ್ಕೊಂಡೆ. ಬಟ್ ಫೋಟೋ ನೋಡಿದ್ಮೇಲೆ ನನಗೆ ಅನ್ನಿಸ್ತು ಅದು ಹಾಕಿಸ್ಬಾರ್ದಿತ್ತು ಅಂತ. ನನಗೆ ಯಾಕೋ ಚೆನ್ನಾಗಿ ಕಾಣಿಸ್ತಿಲ್ಲ ಅನ್ನಿಸ್ತೈತೆ ನನಗೆ. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಿ ಕಾಣಿಸ್ತಿದೆಯಾ, ಚೆನ್ನಾಗಿ ಕಾಣಿಸ್ತಿದ್ಯಾ, ಚೆನ್ನಾಗಿ ಕಾಣಿಸ್ತಾ ಇಲ್ವಾ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ನಾರ್ಮಲ್ ಕೂದಲಲ್ಲೇ ಎಷ್ಟೋ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ.
ನೋಡಿ, ಅದೇ ಯಾಕೋ ನಂಗೆ ಇಷ್ಟ ಆಗಲಿಲ್ಲ ಕೂದಲು. ಇದು ಇದು ಮನೇಲೇ ತೆಗೆಸ್ಕೊಂಡಿರೋದು. ಇದು ನಮ್ಮ ಅಪ್ಪಾಜಿ ಕೊಡಿಸಿದ ಸ್ಯಾರಿ, ಮಿಕ್ಸೆಡ್ ಕಲರು. ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ಇದು ಏಳು ಸಾವಿರ ಏನೋ ಅಂದ್ಕೊತೀನಿ ರೇಷ್ಮೆ ಸೀರೆ, ಏಳು ಸಾವಿರ. ನಿಂಗೆ ಎಷ್ಟು ಬೇಕಷ್ಟು ತಗೋ ಅಂತೇಳಿ ನಮ್ಮ ಅಪ್ಪಾಜಿ ಮತ್ತೆ ಯಾವಾಗ ಕೊಡಿಸ್ತೀವೋ ಏನೋ, ನೀನು ಈಗ ಏನೇನು ಬೇಕು ಎಲ್ಲ ತಗೊಂಬಿಡು ಅಂತ ಹೇಳಿದರು. ನಂಗೆ ಇದೊಂದು ಸ್ಯಾರಿ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಕಾಸ್ಟ್ಲಿ ಸ್ಯಾರಿಗೆ ಅಷ್ಟೊಂದು ಇದು ಮಾಡಲ್ಲ. ಏನಪ್ಪ ಅಂತಂದರೆ ಕಾಸ್ಟ್ಲಿ ಸ್ಯಾರಿ ತಗೊಂಡ್ರೆ ಅದು ಒಂದೇ ಸಲ ಉಟ್ಕೊಂಡು ಮತ್ತೆ ಬೇಜಾರಾಗುತ್ತೆ. ಅದ್ರ ಬದಲು ಅದೇ ದುಡ್ಡಿಗೆ ನಾಲ್ಕೈದು ಥರ ಸೀರೆ ತಗೊಬಿಟ್ರೆ ನಾಲ್ಕೈದು ಸಲ ಉಟ್ಕೋಬೋದಲ್ಲ, ನಾಲ್ಕೈದು ದಿನ ಉಟ್ಕೋಬೋದಲ್ಲ ವೆರೈಟಿ ಅಂತೇಳಿ ನನ್ನ ಮೈಂಡ್ಸೆಟ್ಟು. ಸೊ ಹಂಗಾಗಿ ನಾನೇನು ಜಾಸ್ತಿ ಕಾಸ್ಟ್ಲಿ ರೇಷ್ಮೆ ಸೀರೆ ಎಲ್ಲ ತೊಗೊಂಡಿಲ್ಲ. ಇದು ಎಂಟ್ರೆನ್ಸ್. ಇದು ನನ್ನ ಹಸ್ಬೆಂಡ್ ಮೊನ್ನೆ ಈ ಫೋಟೋ ನೋಡ್ಬಿಟ್ಟು, ನಾನು ನೋಡಿ ಎಷ್ಟು ನೀಟಾಗಿ ಹತ್ತುತ್ತಾ ಇದ್ದೀನಿ, ನಿಮ್ಮ ಅಮ್ಮ ತೊಡ್ರಸಾಡ್ತಾ ಇದ್ದಾಳೆ ಅಂತ ಅಂತಿದ್ರು ನನ್ನ ಮಗನ ಹತ್ರ. ಹಸ್ಬೆಂಡು ಈ ರೀತಿ ರೆಡಿಯಾಗಿತ್ತು.
ಇನ್ನು ಅದು ಹಾಕಿರೋ ಒಡವೆನೆಲ್ಲ ರೆಂಟಿಗೆ ತೊಗೊಂಡಿದ್ದಿದ್ದು, ಪಾರ್ಲರ್ ಅವರೇ ತೊಗೊಂಬಂದಿದ್ರು. ಎರಡು ಜೊತೆ ಸೆಟ್ ತಂದಿದ್ದರು ಅನ್ಕೋತೀನಿ, ಎರಡು ಸೆಟ್ ತಂದಿದ್ದರು.
ನಮ್ಮ ಮದುವೆ ನಡೆದಿದ್ದು ಇಲ್ಲೇ bhadravathi ನಲ್ಲೇ ಇದೆ, ಜನಪುರ ಅಂತೇಳಿ.
ಅದು ಎರಡು ಮನೆಯಿಂದ ಹೊರಟಾಗ ನೈಟಿಗೆ ಒಂದು ಸೆಟ್ಟು, ಮಾರ್ನಿಂಗ್ ಒಂದು ಸೆಟ್ಟು.
ಅಲ್ಲಿ ಗಣಪತಿ ಚೌಟ್ರಿ ಇದೆ, ಅಲ್ಲಿ ನಮ್ಮ ಮದುವೆ ನಡೆದಿದ್ದು.
ಇನ್ನು ಉಳಿದಂತೆ ಬೆಳಗ್ಗೆಗೆ ನಮ್ಮ ಅಪ್ಪಾಜಿ ಮಾಡಿಸ್ಕೊಟ್ಟಿದ್ದು ಒಡವೆಗಳು ಹಾಕ್ಕೊಂಡಿದ್ದೆ.
ಇದು ನಮ್ಮ ಅತ್ತೆ ಮನೆಯವ್ರು ಕೊಡಿಸಿದ ಸ್ಯಾರಿ. ಇದು ಇದು ರೇಷ್ಮೆ ಸ್ಯಾರಿನೇ. ಮೋಸ್ಟ್ಲಿ ಐದು ಸಾವಿರನೇನೋ ಇರ್ಬೋದೇನೋ, ನಾಲ್ಕರಿಂದ ಐದು ಸಾವಿರ ಇರ್ಬೋದು. ಇವರೆಲ್ಲ ನನ್ನ ನೇಬರ್ಸ್. ಇವಳು ನನ್ನ ಬೆಸ್ಟ್ ಫ್ರೆಂಡ್. ಇವಳು ಇಲ್ಲಿದ್ದಾಳೆ ನೋಡಿ, ನನ್ನ ಬೆಸ್ಟ್ ಫ್ರೆಂಡ್ ಇವಳು ಶ್ರುತಿ ಅಂತೇಳಿ. ನನಗಿಂತ ಮುಂಚೆನೇ ಮದ್ ಮದುವೆ ಆಗಿದ್ದು ಇವಳಿಗೆ. ಒಂದು ಮಗು ಇದೆ ನೋಡಿ, ಅದೇ ಅವ್ರ ಅಮ್ಮ ಎತ್ಕೊಂಡಿದ್ದಾರೆ. ಅವ್ರ ಪಕ್ಕದಲ್ಲಿರೋದು ಅವ್ರ ಅಮ್ಮ. ಇವರು ನಮ್ಮ ಪಕ್ಕದ ಮನೆಯವರು ಸಾವಿತ್ರಮ್ಮ ಅಂತೇಳಿ. ಇವಳು ನನ್ನ ಬೆಸ್ಟ್ ಫ್ರೆಂಡು ವಿನುತಾ ಅಂತೇಳಿ, ಅಲ್ಲೇ ಇರೋದು. ಇವಳು ನನ್ನ ಬೆಸ್ಟ್ ಫ್ರೆಂಡೇ, ಸ್ಕೂಲ್ ಟೈಮ್ ಬೆಸ್ಟ್ ಫ್ರೆಂಡ್ ಇವಳು ಪಲ್ಲವಿ ಅಂತೇಳಿ. ಇವರು ಇವ್ರು ಮೂರು ಜನನೂ ನಮ್ಮ ಮನೆ ಹತ್ರನೇ ಇರೋದು, ಮನೆ ಹತ್ರನೇ ಇದ್ದಿದ್ದು ಇದ್ದಿದ್ದು. ಈಗೆಲ್ಲ ಮ್ಯಾರೇಜ್ ಆಗಿ ಅವ್ರವ್ರ ಗಂಡಿರ್ ಗಂಡಂದ್ರ ಮನೇಲಿ, ಹಸ್ಬೆಂಡ್ಸ್ ಮನೇಲಿದ್ದಾರೆ. ಇದು ಫ್ಯಾಮಿಲಿ ನೋಡಿ. ನಮ್ಮ ಅತ್ತೆ, ಮಾವ, ಮೈದ್ನ, ದೊಡ್ಡ ನಾದಿನಿ ಅವ್ರ ಯಜಮಾನ್ರು, ಚಿಕ್ಕ ನಾದಿನಿ ಅವ್ರ ಯಜಮಾನ್ರು. ಇವಳು ಅವ್ರ ಅವ್ರ ಮಗಳು. ಆವಾಗ ಒಬ್ಬಳೇ ಮಗಳಿದ್ದಿದ್ದು, ಈಗ ಇಬ್ಬರು ಮಕ್ಳು.
ಈಗ ಅವ್ರಿಗೆ ಮೂರು ಜನ ಮಕ್ಕಳು, ಎರಡು ಹೆಣ್ಮಕ್ಳು, ಒಂದು ಗಂಡು ಮಗು. ಇನ್ನು ಈ ಕಡೆ ಕೂತಿದ್ದಾರಲ್ಲ ಅವರು ನಮ್ಮ ಅತ್ತೆಯವರ ಅಪ್ಪಾಜಿ, ಹಾಗೆ ಅವರ ದೊಡ್ಡಮ್ಮ ಅನ್ಕೋತೀನಿ. ಅವರು ಊರಿನಲ್ಲಿದ್ದರು, ಅವರು ತೀರೋಗಿದ್ದಾರೆ, ಅವರಿಬ್ಬರು ತೀರೋಗಿದ್ದಾರೆ, ಈಗಿಲ್ಲ.
ಇವ್ರು ನೋಡಿರ್ತೀರ ಅನ್ಕೋತೀನಿ ನನ್ನ ವೀಡಿಯೋದಲ್ಲಿ. ಇವರು ಕನಕ ಅಂತೇಳಿ.
ನಮ್ಮನೆ ಹತ್ರ ಇಲ್ಲೇ ಇದ್ದಾರೆ, ಡೈರಿ ಸರ್ಕಲಲ್ಲಿ ಇದ್ದಾರೆ ಇವರು. ಕನಕ ಅಂತ ಹೇಳಿ ಇವ್ರ ಹೆಸರು. ನಿಮಗೆ ತೋರಿಸಿದ್ದೀನಿ ಅನ್ಕೋತೀನಿ, ನನ್ನ ಬ್ಲೌಸ್ ಡಿಸೈನರು. ಇವರೆಲ್ಲ ಹಾಗೆ ನಮ್ಮ ನೈಬರ್ಸು ಮನೆ ಹತ್ರದಲ್ಲೇ ಇದ್ದಾರೆ. ಇವರೆಲ್ಲ ಡೈರಿಯವರು, ಇವರು ಡೈರಿಲಲ್ಲೇ ಇರೋದು. ಇದ್ರಲ್ಲಿ ನೀಟಾಗಿ ತೋರಿಸ್ತೀನಿ. ಇವರು ನಮ್ಮ ದೊಡ್ಡಪ್ಪ, ಇವರು ಅವ್ರ ತಂಗಿ, ಇವರು ನಂಗೆ ಅತ್ತೆ ಆಗಬೇಕು, ನಮ್ಮ ದೊಡ್ಡಮ್ಮ ಇವರು.
ಇನ್ನು ಈ ಫೋಟೋದಲ್ಲಿ ನಮ್ಮ ರಿಲೇಷನ್ಸು ಇದ್ದಾರೆ, ಹಾಗೆ ನಮ್ಮ ಡೈರಿ ನಾವೀಗಿದ್ದೀವಲ್ಲ ಆ ಏರಿಯಾದವರು ಸ್ವಲ್ಪ ಜನ ನೇಬರ್ಗಳಿದ್ದಾರೆ. ಹಾಗೆ ನೈಟು ಸಿಂಗಲ್ ಫೋಟೋ ತೆಗೆಸುವಾಗ ನನ್ನ ಮಗಳನ್ನ ಜೊತೆ ನಿಲ್ಲಿಸ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದು. ಇದೆಲ್ಲ ಇನ್ನೇನು ರಿಸೆಪ್ಷನ್ ಹಿಂದೆ ಸ್ಯಾರೀಸು ಫೋಟೋಸ್ ಎಲ್ಲ.
ಇನ್ನೂ ತುಂಬ ಫೋಟೋಸ್ ಇದ್ದು ಫ್ರೆಂಡ್ಸ್, ಅವರು ಸೆಲೆಕ್ಷನ್ನಿಗೆ ಅಂತ ಕೊಟ್ಟರು ಕೊಟ್ಟಿದ್ದರು. ಹಂಗಾಗಿ ನಮಗೆ ಯಾವ್ಯಾವ ಬೇಕೋ ಅದನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಇಲ್ಲಿ ಇದೆ ನೋಡಿ ನಮ್ಮ ದೊಡ್ಡಪ್ಪ, ನಮ್ಮಪ್ಪ, ಇವರು ಕೃಷ್ಣ ಅಂಕಲ್ಲು, ಇವರು ಸಂಗಮೇಶಿ ಸರು, ಇವರು ನಮ್ಮ ಮಾವ, ನನ್ನ ಅಜ್ಜಿ ಇವರು, ನನ್ನ ಅಜ್ಜಿ, ನನ್ನ ಅಕ್ಕ, ದೊಡ್ಡಕ್ಕ, ನನ್ನ ಮಾವ, ನಮ್ಮ ಆಂಟಿ ಇವರು, ಕೊನೆ ಆಂಟಿ ಇವರು, ಮಧ್ಯದ ಆಂಟಿ ಲಕ್ಷ್ಮೀ ಆಂಟಿ ಅಂತೇಳಿ. ಇವರು ನನಗೆ ದೊಡ್ಡಮ್ಮನೆ ಆಗಬೇಕು, ಅಲ್ಲೇ ಊರಲ್ಲಿದ್ದಾರೆ ಇವರು. ಇವರು ನಮ್ಮ ಅಜ್ಜಿ ಇದ್ದಾರಲ್ಲ, ನಮ್ಮ ಅಜ್ಜಿಯವರ ತಂಗಿ. ನಿಮಗೆ ಮೋಸ್ಟ್ಲಿ ಮದುವೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ಅನ್ಕೋತೀನಿ. ಇವರ ತಂಗಿ ಇವರು, ಅಜ್ಜಿ ಆಗ್ಬೇಕು ನನಗೂ. ನೋಡಿ ನಮ್ಮ ಫ್ಯಾಮಿಲಿ ಇಲ್ಲಿದೆ, ನಿಂತಿದೆ ನೋಡಿರಿ. ನಮ್ಮ ದೊಡ್ಡಪ್ಪ, ದೊಡ್ಡಮ್ಮ, ಅಕ್ಕ, ಇವರು ಇವ್ರ ಮಗಳು. ಇಲ್ಲೆಲ್ಲ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಇದು. ಇದು ನಮ್ಮ ಹಸ್ಬೆಂಡ್ ಫ್ಯಾಮಿಲಿ ನೋಡಿರಿ. ಇವರು ನಮ್ಮ ಹೇಳಿದ್ನಲ್ಲ, ನಮ್ಮ ನಾದಿನಿ ಅವ್ರ ಮಗಳು, ನಮ್ಮ ನಾದಿನಿಯವ್ರ ಅತ್ತೆ ಅವ್ರ ಮಗಳು ಇವರು. ಇವಳು ನಮ್ಮ ಅಣ್ಣನ ಮಗಳು, ದೊಡ್ಡವಳಾಗಿದ್ದಾಳೆ ಈಗ. ಇವರು ನನ್ನ ನಮ್ಮ ಮಾವನ ಆತ್ಮೀಯ ಗೆಳೆಯರು ಇವರು. ಇವರು ಇವರು ನಮ್ಮ ಅತ್ತೆಯವರ ತಂಗಿ, ಇವರು ಅವ್ರ ಹಸ್ಬೆಂಡ್, ಅವ್ರ ಮಗ ಇವರು. ಇವರು ಇವರಿಬ್ಬರು ನಮ್ಮ ದೊಡ್ಡಪ್ಪನ ಮಕ್ಕಳು. ನಿಮ್ಗೆ ಆಗಲೇ ತೋರಿಸ್ದೆ ಅನ್ಕೋತೀನಿ ಧಾರೆ ಈ ಫೋಟೋದಲ್ಲಿ. ಇವರು ದೊಡ್ಡ ಮಗಳು, ಇವರು ಚಿಕ್ಕ ಮಗಳು, ಇವರು ನಮ್ಮ ಚಿಕ್ಕಮ್ಮ, ಇವರು ನಮ್ಮ ಅತ್ತೆ, ಇವರು ಸೊಸೆ, ಇವರ ಸೊಸೆ, ಇವರು ಸೊ ಇವರು ಇವ್ರ ಸೊಸೆ.
ಇನ್ನು ಮತ್ತೆ ಮಾವ ಅವರು. ಇವರು ನಮ್ಮ ಓರ್ಗಿತ್ತಿ, ಅಂದರೆ ನಮ್ಮ ಯಜಮಾನ್ರ ಅಣ್ಣನ ಹೆಂಡ್ತಿ ಇವರು. ಅವ್ರ ಹಸ್ಬೆಂಡ್ ಅವ್ರ ಹಸ್ಬೆಂಡ್ ಇಲ್ಲ. ನಮ್ಮ ನಾದಿನಿ, ಅವ್ರ ಮೂರು ಜನ ಮಕ್ಕಳು. ಇವ್ರು ನನ್ನ ಹಸ್ಬೆಂಡ್ ಅವರ ಹಸ್ಬೆಂಡ್ ಪರಿಚಯದವ್ರು ಇವರು. ಇಲ್ಲಿ ನೋಡಿ, ತೋರಿಸಿದ್ ನೋಡಿ. ಇವರೆಲ್ಲ ನನ್ನ ಹಸ್ಬೆಂಡ್ ಫ್ರೆಂಡ್ಸು. ಚಿಕ್ಕಪ್ಪ, ಚಿಕ್ಕಮ್ಮ, ಅವ್ರ ಮೊಮ್ಮಗಳು, ನಮ್ಮಣ್ಣ ಅತ್ತಿಗೆ, ಅವ್ರ ಮಗಳು ಇವರು. ಇಲ್ಲೇ ಇಲ್ಲಿದೆ ನೋಡಿ ಅವ್ರ ಫ್ಯಾಮಿಲಿ ಪೂರ್ತಿ. ಇವರು ಹಸ್ಬೆಂಡ್ ಆ್ಯಂಡ್ ವೈಫು, ಅವರಿಬ್ಬರು ಮಕ್ಕಳು, ಹೆಣ್ಮಕ್ಳು. ಇವರಿಬ್ಬರು ಹುಡುಗರು, ಅವ್ರ ಇವ್ರ ತಮ್ಮನ ಮಕ್ಕಳು.
ಸುಮಾರು ಫೋಟೋಗಳು ತೆಗ್ದಿರೋವೇ ತೆಗ್ದಿದ್ದಾರೆ, ನಾನು ಅಬ್ಸರ್ವೇ ಮಾಡಿಲ್ಲ. ನನ್ನ ಮದುವೆಲಿ ಯಾವಾಗಲೂ ಒನ್ ಟೈಮ್ ನೋಡಿದ್ದಕ್ಕೆ ಇವಾಗಲೇ ನೋಡ್ತಾ ಇರೋದು ಆಲ್ಬಮ್ಮು.
ಸೆಟ್ಟು ನಿಂತಿದ್ದಾರೆ ಇವರು. ಲಾ ಈ ಲಾಸ್ಟಲ್ಲಿ ಇದ್ದಾರಲ್ಲ ಇವರು, ಇವರು ಅಣ್ಣ ತಮ್ಮ. ಇವನು ಇವರು ಅಣ್ಣ, ಇವರು ತಮ್ಮ. ಇದರಲ್ಲಿ ಇವರು ಅಣ್ಣ, ಇವರು ತಮ್ಮ. ಇವರು ಅಪ್ಪಾಜಿಗೌಡರು ಮಗ ಅಜಿತ್ ಅಣ್ಣ. ಇದಾಗೆ ಸಿಂಪಲ್ ಕ್ಲಿಪ್ ತಕ್ಕೊಂಡಿದ್ದಾರೆ.
ಇವಳು ನಮ್ಮನೆ ಸುಂದ್ರಿ. ನನಗೂ ನಮ್ಮ ಅಕ್ಕಂಗೂ ಇವಳು ಒಬ್ಬಳೇ ಮಗಳೀಗ. ನಾನು ಆವಾಗಲೇ ಹೇಳ್ದಂಗೆ ಇವ್ರುಗಳು ಯಾರೂ ಸರಿಯಾಗಿ ಸಿಕ್ಕಲಿಲ್ಲ. ಅವ್ರವ್ರ ಕೆಲಸದಲ್ಲಿ ಪಾಪ ಬ್ಯುಸಿಯಾಗಿದ್ದರು. ಸಿಕ್ತಾಗ ಸಿಕ್ತಾಗ ಅವ್ರು ಯಾವಾಗ ಬರ್ತಿದ್ರು ಸ್ಟೇಜ್ ಹತ್ರ ಆವಾಗ ಕರೆದು ಫೋಟೋ ತೆಗೆಸ್ಕೊತಾ ಇದ್ವಿ. ಎಲ್ಲ ನಮ್ಮ ಫ್ಯಾಮಿಲಿ ಸೆಟ್ ಫೋಟೋನೇ ಇಲ್ಲ. ಲ್ಯಾಮಿನೇಷನ್ ಮಾಡೋಕೆ ಕೊಟ್ಟಿದ್ರೆ ಅದನ್ನು ಎಡಿಟ್ ಮಾಡಿ ಕೊಟ್ಟಿದ್ದರು. ಅದು ಯಾಕೋ ಹಿಡಿಸ್ಲಿಲ್ಲ ನನಗೆ, ವಾಪಸ್ ಕೊಟ್ಬಿಟ್ಟೆ. ಫೈನಲಿ ಪಾಪ ಅವ್ರವ್ರ ಕೆಲಸಗಳನ್ನೆಲ್ಲ ಅವ್ರು ಮುಗಿಸ್ಕೊಂಡು ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಲಾಸ್ಟಿಗೆ ಊಟಕ್ಕೆ ಕೂತಿದ್ರು. ನಮ್ಮ ಮದುವೆಲಿ ಸಿಕ್ಕಾಪಟ್ಟೆ ಜನ ಇದ್ದಿದ್ದರಿಂದ ಕೆಲವೊಂದು ಐಟಮ್ ಕೂಡ ಕೂಡ ಖಾಲಿಯಾಗಿತ್ತು. ಎಲ್ಲ ಊಟ ಮಾಡಿದ್ವಿ. ಪಾಪ ಕೊನೆ ಅಕ್ಕ, ನಾನು ನಾವು ಊಟಕ್ಕೆ ಕೂರೋವರೆಗೂ ಅಕ್ಕನೂ ಕೂಡ ಕೂತಿರ್ಲಿಲ್ಲ, ನಮ್ಮ ಜೊತೆಗೆ ಕೂತಿದ್ದಾಳೆ ಆ ಕಡೆ ರೈಟ್ ಸೈಡಲ್ಲಿ. ಅವಳ ಫೋಟೋ ಕ್ಲಿಕ್ ಆಗಿಲ್ಲ ಅದರಲ್ಲಿ. ಅವರು ನಂದು ಹಸ್ಬೆಂಡಿಂದ ಮಾತ್ರ ಕ್ಲಿಕ್ ಮಾಡಿದ್ದಾರೆ.
Okay friends, today's rangoli.
ಹೊಸ್ಲಿಗೆ ಈ ರೀತಿ ಬಿಡಿಸಿದ್ದೆ ಬಿಡಿಸಿದೆ. ಓಕೆ ಫ್ರೆಂಡ್ಸ್, ನಿಮಗೆ ಈ ಆಲ್ಬಮ್ ಟೂರಿನ ವಿಡಿಯೋ ಇಷ್ಟ ಆಗಿದ್ದರೆ ಮರಿದಲೇ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಬಟನ್ನು, ಕಮೆಂಟ್ಗಳು ಕೊಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿದ್ರೆ ನನಗೂ ಇನ್ನೂ ಹೆಚ್ಚಾಗಿ ವೀಡಿಯೋ ಮಾಡಬೇಕು ಅನ್ನೋ ಉತ್ಸಾಹ ಬರುತ್ತೆ. ಇನ್ನೂ ಚೆನ್ನಾಗಿ ಇನ್ನೂ ತುಂಬ ಖುಷಿ ಆಗುತ್ತೆ ನೀವು ಒಳ್ಳೆ ರೀತಿ ಕಾಮೆಂಟ್ಗಳು ಮಾಡೋದ್ರಿಂದ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಇನ್ನೂ ವೀಡಿಯೋಸ್ ಮಾಡಬೇಕು, ನನ್ನ ಸಪೋರ್ಟಿಗೆ ಇದ್ದಾರೆ ಅಂತೇಳಿ, ಸೊ ನನಗಿನ್ನೂ ವೀಡಿಯೋ ಮಾಡಬೇಕು ಅನ್ನೋ ಉತ್ಸಾಹ ಜಾಸ್ತಿ ಆಗುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ವೀಡಿಯೋ ನಿಮ್ಗಳಿಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thanks for watching. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Stay tune, bye.